ಯಾವಾಗ ಭಗವಂತನಲ್ಲಿ ನೈಷ್ಠಿಕವಾದಂತಹ ರತಿ, ನಿಷ್ಠಾಯುಕ್ತವಾಗಿರುವಂತಹ ಭಕ್ತಿ ಭಗವಂತನಲ್ಲಿ ಬರ್ತದೋ ಆಗ ಅದು ಯಾವಾಗ ಆಚಾರ್ಯವಾನ್ ಗುರುಗಳ ಉಪದೇಶದಿಂದ ಪಡೆಯಬೇಕು. ಇವತ್ತೆಲ್ಲ ಚಟ, ಕನ್ನಡದಲ್ಲಿ ಪುಸ್ತಕ, ಇಂಗ್ಲೀಷಿನಲ್ಲಿ, ಮರಾಠಿಯಲ್ಲಿ, ಹಿಂದಿಯಲ್ಲಿ ಪುಸ್ತಕಗಳಿವೆ, ಓದ್ತೇನೆ, ಬೇಕಾದ ಜ್ಞಾನವನ್ನು ಪಡಿತೇನೆ. ಏನು ಜ್ಞಾನ ಬರುತ್ತೆ ಅದರಿಂದ? ನಾವು ನೋಡಿದ್ದೇವೆ ಅಲ್ಲ, ಏನೂ ಪ್ರಯೋಜನವಿಲ್ಲ, ಏನೇನೂ ಪ್ರಯೋಜನವಿಲ್ಲ. ಪ್ರಯೋಜನವಿಲ್ಲ ಅಂತನ್ನುವುದಕ್ಕೆ ಅರ್ಥವೇನು ಅಂತಂದರೆ, ನಿಮಗೆ ಆ ದೇವರ ಗುರುಗಳ ಅನುಗ್ರಹವನ್ನೇನು ಪಡೆಯಬೇಕೋ ಆ ಅನುಗ್ರಹವನ್ನು ಪಡೆಯುವುದಕ್ಕೆ ಸಾಧ್ಯವಾಗುವುದಿಲ್ಲ, ಆಗುವುದೇ ಇಲ್ಲ, ತಪ್ಪಿ ಆಗುವುದಿಲ್ಲ. ಈ ಪುರೋಹಿತ್ ಶಾಹಿ ಅಂತಂತಾರೆ, ಆ ರೀತಿಯಾಗಿ ಪಂಡಿತಶಾಹಿಯನ್ನು ನಾನು ಸಂಪಾದನೆ ಮಾಡುವುದಕ್ಕೆ ಅಥವಾ ಅದನ್ನು ಅಮಲಿನ ತರೋದಕ್ಕಾಗಿ ಈ ಮಾತುಗಳನ್ನು ನಾನು ಹೇಳ್ತಾ ಇಲ್ಲ. ಶಾಸ್ತ್ರ ಹೇಳಿದ ಮಾತುಗಳನ್ನು ಹೇಳ್ತಾ ಇಲ್ಲ. ಬೇಕಾದರೆ ಒಪ್ಪಿ, ಬೇಡ ಆದರೆ ಬಿಡಿ, ಅದು ಮಾತು ಬೇರೆ. ಆಚಾರ್ಯವಾನ್ ಪುರುಷೋ ರಾಜ ಜಾತರಂಹಸ ಜ್ಞಾನ ವಿರಾಗರಂಹಸ. ಜ್ಞಾನ ಬೇಕು, ವೈರಾಗ್ಯ ಬೇಕು, ಇವೆರಡಕ್ಕೂ ಕೂಡ ರಂಹಸ್ಸು ಬೇಕು, ವಿಶೇಷವಾದ ಬಲ ಬೇಕದಕ್ಕೆ. ಸುಪ್ತವಾದ ಜ್ಞಾನ, ಸುಪ್ತವಾದ ವೈರಾಗ್ಯ ಅವೇನೂ ಪ್ರಯೋಜನವಿಲ್ಲ. ಅಲ್ಲದೆ ಇದೆಲ್ಲ ಆಗಬೇಕಾದರೆ ವಿಶಿಷ್ಟಾಚಾರ್ಯ ಸಂಪದ ಅಂತ ಆಚಾರ್ಯರಂತಾರೆ ಅನುವ್ಯಾಖ್ಯಾನದಲ್ಲಿ. ಸನತ್ಕುಮಾರರು ಪೃಥುಚಕ್ರವರ್ತಿಗೆ ಉಪದೇಶ ಮಾಡುವಾಗ ಹೇಳ್ತಾರೆ, ಆಚಾರ್ಯವ ಗುರುಗಳ ಅನುಗ್ರಹವನ್ನು ಪಡೆಯಬೇಕು, ಗುರುಗಳ ಅನುಗ್ರಹವನ್ನು ಪಡೆಯಬೇಕು. ಎಷ್ಟು ಸಾಧ್ಯವೋ ಅಷ್ಟು ಗುರುಗಳ ಸೇವೆಯನ್ನು ಮಾಡಿ, ಎಷ್ಟು ಸಾಧ್ಯವೋ ಅಷ್ಟು ಗುರುಗಳ ಆಜ್ಞೆಯನ್ನು ಪರಿಪಾಲಿಸಿ, ಎಷ್ಟು ಸಾಧ್ಯವೋ ಅಷ್ಟು ಗುರುಗಳಿಗೆ ಬೇಕಾಗಿರುವಂತೆ ಶಾಸ್ತ್ರದ ಅಧ್ಯಯನಾದಿಗಳಲ್ಲಿ ತಮ್ಮನ್ನು ತಾವು ತೊಡಗಿ, ಅವರು ಹೇಳಿದಂತಹ ಕಾರ್ಯವನ್ನು ಮಾಡಿ, ಅವರ ಸೇವೆಯನ್ನು ಮಾಡಿ, ಅವರ ಅನುಗ್ರಹಕ್ಕೆ ಪಾತ್ರನಾಗಿ ಶಾಸ್ತ್ರಾಧ್ಯಯನವನ್ನು ಮಾಡ್ತಾ ಮಾಡ್ತಾ ಕಾಲವನ್ನು ಕಳೆದು ಭಗವಂತನ ಅಧಿಷ್ಠಾನರಾದ ಗುರುಗಳ ಅನುಗ್ರಹಕ್ಕೆ ಪಾತ್ರನಾದವನಿಗೆ ಏನೂ ಕೊರತೆ ಬಿಡುವುದಿಲ್ಲ. ಗುರುಷು ಸ್ಥಿತ್ವ ತದ್ವಾರಾ ಧ್ಯಾನೋಪದೇಷ್ಟ್ರೇ ನಮಃ. ಇದು ತಿಳಿರಿ, ಇದೆಲ್ಲ ನಿಮಗೆ ಕಲ್ಪನೆ ಬರುತ್ತೆ, ನಿಮಗೆ ಗೊತ್ತಿದೆ, ನಾನೇನು ಹೇಳಬೇಕಾಗಿಲ್ಲ. ಆದರೆ ಹೇಳುವ ಮಾತು, ನಮ್ಮ ಪರಂಪರೆಯಲ್ಲೇನೇ ಗುರುಗಳ ಮಹಿತ್ವ ಹೆಚ್ಚು, ಅಪಾರವಾದ ಮಹಿಮೆ ಇದೆ. ನಮ್ಮ ಪರಂಪರೆ ಅಂದರೆ ಕೇವಲ ಮಾಧ್ವರ ಪರಂಪರೆ ಅಂತ ನಾನು ಹೇಳ್ತಾ ಇಲ್ಲ. ಗುರುಗಳು ಅಂತನ್ನುವುದನ್ನು ಅಷ್ಟು ಗೌರವದಿಂದ ಶೈವರಿರಬಹುದು, ನೈಯಾಯಿಕರು, ವೈಶೇಷಿಕರು, ಅದು ಇದು ಭೀಮ ಅದ್ವೈತಿಗಳು, ರಾಮಾನುಜರು, ಎಲ್ಲ ಸಂಪ್ರದಾಯದಲ್ಲಿರುವರು ಗುರುಗಳಿಗೆ ಭಾರತೀಯ ಪರಂಪರೆಯಲ್ಲಿ ಗುರುಗಳಿಗೆ ಇರುವಂತಹ ಸ್ಥಾನ ಅತಿ ದೊಡ್ಡ ಸ್ಥಾನ. ಪರಮಾತ್ಮನ ಪ್ರತೀಕರು ಎಂಬುದಾಗಿ ಅವರನ್ನು ತಿಳಿಯುವಂಥ.